ಬಾಬಾ ಅಂಬೇಡ್ಕರ್ಗೆ, ಬಹುಜನ ಸಮಾಜ ಪಾರ್ಟಿಗೆ, ಮುಂದಿನ ಪ್ರಧಾನಿ ಅಕ್ಕ ಮಾಯಾವತಿಗೆ.
ಜೈ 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 ಭೀಮ್, ಜೈ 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 ಭೀಮ್.
ರೇವತಿರಾಜ್ ಮೇಡಮ್ಗೆ, ಮೇಡಮ್ಗೆ ಜೈ, ರೇವತಿರಾಜ್ ಮೇಡಮ್ಗೆ ಜೈ.
ಮಧ್ಯೆ ಹೋಗಿ ಚೆನ್ನಕೇಶವರ, ಮಧ್ಯೆ ಹೋಗಿ ಸರ್. ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್.
ಸಮಾಜ ಪಾರ್ಟಿಗೆ, ಸಮಾಜ ಪಾರ್ಟಿಗೆ,
ದಯವಿಟ್ಟು ಎಲ್ಲ ಕಾರ್ಯಕರ್ತರು ಶಿಸ್ತಿನಿಂದ ಡಿ ಸಿ ಆಫೀಸ್ಗೆ ಹೋಗಿ ಒಂದೇನಿವತ್ತು ರೇವತಿ ರಾಜ್ ಅವರು ಬಿ ಎಸ್ ಪಿ ಪಾರ್ಟಿಯಿಂದ ನಾಮಿನೇಷನ್ ಮಾಡ್ತಾವ್ರೆ, ಅದು ಸುಗಮವಾಗಲಿ. ಇದಾದ ಮೇಲೆ ಮತ್ತೆ ನಾವು ಬರ್ತೀವಿ. ಇಡೀ ಪಾರ್ಲಿಮೆಂಟಲ್ಲಿ ಬರ್ತಕ್ಕಂಥ ಎಂಟು ಕ್ಷೇತ್ರದಲ್ಲೂ ಕೂಡ ಪಟ್ಟದ ಎಲ್ಲ ಕಾರ್ಯಕರ್ತರು ತಾವುಗಳು ಅಭ್ಯರ್ಥಿಗಳು ಅಂತ ತಿಳ್ಕೊಂಡು ರೇವತಿ ರಾಜ ಅವ್ರಿಗೆ ಗೆಲ್ಲಿಸ್ಬೇಕು. ಇಲ್ಲಿ ಒಬ್ಬರು ಮಹಾರಾಜರಿದ್ದಾರೆ, ಇನ್ನೊಬ್ರು ಕಾಂಗ್ರೆಸ್ಸಿನವರು ಇದ್ದಾರೆ. ಇಬ್ಬರನ್ನು ಮೀರಿ ಇಲ್ಲಿ ಏಳೆಂಟು ಲಕ್ಷ ಓಟ್ ಇದೆ ಎಸ್ ಸಿ ಎಸ್ ಟಿಗಳದು, ಒ ಬಿ ಸಿ ಮೈನಾರಿಟಿ ಜಾಸ್ತಿ ಇದೆ. ಇವ್ರನ್ನ ಜೈಬೇರಿಯಾಗಿ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನ ಗಟ್ಟಿ ಮಾಡಬೇಕು. ಕಾಂಶಿರಾಮ್ ಸಾಹೇಬರ ಹೋರಾಟ ಮುಂದುವರಿಬೇಕು. ಅಕ್ಕ ಮಾಯಾವತಿ ತರ ರೇಣುಕಾ ರಾಜ್ ಅವರು ಕೂಡ, ರೇಣುಕಾ ರೇವತಿ ರಾಜ್ ಅವರು ಕೂಡ ಕರ್ನಾಟಕದ ಒಂದು ರೀತಿ ಅಕ್ಕ ಮಾಯಾವತಿ ಇರೋ ತರ ಅವ್ರು ಹೋರಾಟ ಮಾಡಬೇಕು. ಅದಕ್ಕೆಲ್ಲರೂ ಕೂಡ ಸಹಕರಿಸಬೇಕಂತ ನಾನು ಕಳಕಳಿ ಮನವಿ. ಸ್ವಲ್ಪ ದೂರ ಬಂದ್ರೆ ಚಾಮರಾಜನಗರ ಹೋಗ್ಬೇಕಾದ್ರೆ ಎಂಬತ್ತೊಂಬತ್ತು ಕಿಲೋಮೀಟರ್ ಇರ್ತದೆ. ಅಲ್ಲಿ ಕೃಷ್ಣಮೂರ್ತಿ ನಾಮಿನೇಷನ್ ಮಾಡ್ತಾರೆ. ಎಲ್ಲ ಕೂಡ ಶಿಸ್ತಿಂದ ಹೋಗಿ ಅದು ಮಾಡ್ಬೇಕಂತ ಕಳಕಳಿ ಮನವಿ. ಜೈ ಭೀಮ್. ಜೈ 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 ಭೀಮ್.